ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ಪೌರಾಣಿಕ ಕಥೆಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ದುಷ್ಟರ ಸಂಹಾರಕ್ಕಾಗಿ ವಿಷ್ಣು ಮಾನವ ರೂಪದಲ್ಲಿ ಶ್ರೀಕೃಷ್ಣನಾಗಿ ಜನಿಸಿದ ದಿನವೇ ಶ್ರೀಕೃಷ್ಣ ಜನ್ಮಾಷ್ಟಮಿ. ಸ್ನೇಹಿತರೆ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ಪೌರಾಣಿಕ ಕಥೆ ಹಾಗೂ ಜನ್ಮ ರಹಸ್ಯವಾದರೂ ಏನು? ಸ್ನೇಹಿತರೆ, ಜನ್ಮಾಷ್ಟಮಿಯ ಹಬ್ಬವನ್ನು ದೇಶಾದ್ಯಂತ ವ್ಯಾಪಕವಾಗಿ ಆಚರಿಸಲಾಗುತ್ತದೆ ಮತ್ತು ಈ ದಿನವು ಶ್ರೀಕೃಷ್ಣನ ಜನ್ಮ ದಿನವನ್ನು ಸೂಚಿಸುತ್ತದೆ. ಸ್ನೇಹಿತರೆ, ಜನ್ಮಾಷ್ಟಮಿ ಹಬ್ಬವು ಬಾಲಕೃಷ್ಣ ಎಂದು ಪ್ರೀತಿಯಿಂದ ಕರೆಯಲ್ಪಡುವ ಶ್ರೀಕೃಷ್ಣನ ಜನನ ದಿನವನ್ನು ಸೂಚಿಸುತ್ತದೆ. ಶ್ರೀಕೃಷ್ಣನನ್ನು ವಿಷ್ಣುವಿನ ಅತ್ಯಂತ ಶಕ್ತಿಶಾಲಿ ಮಾನವ ಅವತಾರಗಳಲ್ಲಿ ಒಬ್ಬನೆಂದು ಪರಿಗಣಿಸಲಾಗಿದೆ. ಸ್ನೇಹಿತರೆ, ಜನ್ಮಾಷ್ಟಮಿ ಹಬ್ಬದ ಆಚರಣೆಯ ಹಿಂದಿನ ಕಥೆಯಾದರೂ ಏನು ಎಂದು ತಿಳಿಯೋಣ. ಸ್ನೇಹಿತರೆ, ಜನ್ಮಾಷ್ಟಮಿಯನ್ನು ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಎಂದು ಕರೆಯುತ್ತಾರೆ. ಇದನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಿಸಲಾಗುವ ಹಬ್ಬವಾಗಿದೆ. ಸ್ನೇಹಿತರೆ, ಜನ್ಮಾಷ್ಟಮಿ ಕಥೆಯನ್ನು ಪ್ರಾರಂಭಿಸುವ ಮೊದಲು ಅಷ್ಟಮಿ ದಿನದಂದೇ ಕೃಷ್ಣ ಜನ್ಮಾಷ್ಟಮಿಯನ್ನು ಯಾಕಾಗಿ ಆಚರಿಸಲಾಗುತ್ತದೆ ಎನ್ನುವುದನ್ನು ತಿಳಿದಿರಬೇಕು. ಸ್ನೇಹಿತರೆ, ಕೃಷ್ಣ ತನ್ನ ತಾಯಿ ದೇವಕಿಯ ಎಂಟನೇ ಮಗು ಎನ್ನುವ ನಂಬಿಕೆ ಇದೆ. ಅಷ್ಟಮಿ ಎಂದರೆ 8. ಈ ಕಾರಣಕ್ಕಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನು ಅಷ್ಟಮಿ ತಿಥಿಯಲ್ಲಿ ಮಾತ್ರ ಆಚರಿಸಲಾಗುತ್ತದೆ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಂದು ಪುರಾಣಗಳ ಪ್ರಕಾರ ದುಷ್ಟ ರಾಜ ಕಂಸನು ಮಥುರಾವನ್ನು ಆಳುತ್ತಿದ್ದನು. ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ಅವನು ತನ್ನ ಸಹೋದರಿಯನ್ನು ಯದುಕುಲ ರಾಜನಾದ ವಸುದೇವನಿಗೆ ಕೊಟ್ಟು ಮದುವೆ ಮಾಡುತ್ತಾನೆ. ಮದುವೆಯ ನಂತರ ಕಂಸನು ನವ ವಿವಾಹಿತರಿಗೆ ಅದ್ಧೂರಿ ಉಡುಗೊರೆಗಳನ್ನು ನೀಡಲು ನಿರ್ಧರಿಸಿದನು. ಏಕೆಂದರೆ ಅವನು ವಸುದೇವನ ವಿಶ್ವಾಸವನ್ನು ಗಳಿಸಲು ಬಯಸಿದನು. ಆದರೆ ಭಗವಂತನು ಕಂಸನಿಗೆ ಮತ್ತೊಂದು ಯೋಜನೆಯನ್ನು ರೂಪಿಸಿದ್ದನು. ಅವನು ಮದುವೆಯ ರಥದ ನಿಯಂತ್ರಣವನ್ನು ತೆಗೆದುಕೊಂಡಾಗ ಅವನ ಸಹೋದರಿಯ ಎಂಟನೇ ಮಗುವಿನಿಂದ ನಿನಗೆ ಮರಣ ಕಾದಿದೆ ಎನ್ನುವ ಧ್ವನಿಯನ್ನು ಸ್ವರ್ಗ ಲೋಕದಿಂದ ಕೇಳಿಸಿಕೊಳ್ಳುತ್ತಾನೆ. ಸ್ನೇಹಿತರೆ, ಈ ಧ್ವನಿಯನ್ನು ಕೇಳಿದ ನಂತರ ಕಂಸನು ತನ್ನ ಸಹೋದರಿ ಮತ್ತು ಅವಳ ಪತಿ ವಸುದೇವನನ್ನು ಸೆರೆಮನೆಗೆ ಕಳುಹಿಸುತ್ತಾನೆ.
ವಾಸ್ತವವಾಗಿ ಕಂಸನು ದೇವಕಿಯನ್ನು ಕೊಲ್ಲಲು ಬಯಸಿದನು. ಆದರೆ ವಸುದೇವನು ದೇವಕಿಯ ಜೀವವನ್ನು ಉಳಿಸಿದರೆ ಅವನ ಎಲ್ಲ 8 ಮಕ್ಕಳನ್ನು ಕಂಸನ ಕೈಯಲ್ಲಿ ಕೊಡುವುದಾಗಿ ಭರವಸೆ ನೀಡಿದನು. ಸ್ನೇಹಿತರೆ, ಕಂಸನು ವಸುದೇವನ ಮಾತಿಗೆ ಒಪ್ಪಿದನು ಮತ್ತು ದಂಪತಿಗೆ ಜನಿಸಿದ 6 ಮಕ್ಕಳನ್ನು ಒಬ್ಬೊಬ್ಬರಾಗಿ ಕೊಂದನು. ಏಳನೆಯ ಬಾರಿಗೆ ದೇವಕಿ ಗರ್ಭಿಣಿಯಾದಾಗ ಕುತೂಹಲಕಾರಿ ಸಂಗತಿಗಳು ನಡೆಯತೊಡಗಿದವು. ದೈವಿಕ ಹಸ್ತಕ್ಷೇಪದ ಮೂಲಕ ದೇವಕಿಯ ಏಳನೆಯ ಮಗುವನ್ನು ಅವಳ ಗರ್ಭದಿಂದ ವಸುದೇವನ ಮೊದಲ ಹೆಂಡತಿ ರೋಹಿಣಿಯ ಗರ್ಭಕ್ಕೆ ವರ್ಗಾಯಿಸಲಾಗುತ್ತದೆ ಮತ್ತು ಈ ರೀತಿಯಲ್ಲಿ ದೇವಕಿ ಮತ್ತು ವಸುದೇವನ ಏಳನೆಯ ಮಗು ಸುರಕ್ಷಿತವಾಗಿ ಜನಿಸಿತು. ಸ್ನೇಹಿತರೆ, ದೇವಕಿ ಮತ್ತೆ ಗರ್ಭಿಣಿಯಾದಾಗ ಕಂಸ ಮತ್ತೆ ದಂಪತಿಗಳ ಮಗುವನ್ನು ಕೊಲ್ಲಲು ಚಿಂತಿಸಿದನು. ಆದರೆ ದೇವರ ಯೋಜನೆಯೇ ಬೇರೆಯಾಗಿತ್ತು. ಕೃಷ್ಣನು ವಾಸ್ತವವಾಗಿ ದೇವಕಿಯ ಎಂಟನೆಯ ಮಗು ಮತ್ತು ಭಗವಾನ್ ವಿಷ್ಣುವಿನ ಅವತಾರ. ದೇವಕಿ ಹೆರಿಗೆ ನೋವಿನಿಂದ ಬಳಲುತ್ತಿದ್ದಾಗ ಮಹಾವಿಷ್ಣುವು ಸೆರೆಮನೆಯಲ್ಲಿ ಕಾಣಿಸಿಕೊಂಡು ವಸುದೇವನಿಗೆ ನಿನ್ನ ಎಂಟನೆಯ ಮಗು ವಿಷ್ಣುವೇ ಆಗಿದ್ದು ಕಂಸನ ರಾಜ್ಯವನ್ನು ಕೊನೆಗೊಳಿಸುವುದಾಗಿ ತಿಳಿಸುತ್ತಾನೆ. ಸ್ನೇಹಿತರೆ, ಆ ರಾತ್ರಿ ಗುಡುಗು ಮಿಂಚುಗಳಿಂದ ಕತ್ತಲಾಗಿತ್ತು. ವಿಷ್ಣುವು ಸೆರೆಮನೆಯ ಎಲ್ಲ ಬೀಗಗಳನ್ನು ಮುರಿಯುತ್ತಾನೆ ಮತ್ತು ಕಾವಲುಗಾರರನ್ನು ನಿದ್ರೆಗೆ ಜಾರುವಂತೆ ಮಾಡುತ್ತಾನೆ. ವಿಷ್ಣು ವಾಸುದೇವನಿಗೆ ಮಗು ಜನಿಸಿದ ನಂತರ ಏನು ಮಾಡಬೇಕೆನ್ನುವ ಸೂಚನೆಯನ್ನು ನೀಡಿ ಅಲ್ಲಿಂದ ಕಣ್ಮರೆಯಾಗುತ್ತಾನೆ. ಸ್ನೇಹಿತರೆ, ವಿಷ್ಣುವಿನ ಸೂಚನೆಯಂತೆ ವಾಸುದೇವನು ತನ್ನ ದೈವಿಕ ಮಗುವನ್ನು ಹೊಂದಿರುವ ಬೆತ್ತದ ಬುಟ್ಟಿಯನ್ನು ಹೊತ್ತು ಅರಮನೆಯಿಂದ ಹೊರಟನು. ಅವನು ಯಮುನಾ ನದಿಯನ್ನು ದಾಟಿ ಗೋಕುಲ ಗ್ರಾಮಕ್ಕೆ ಬಂದು ಮಗುವನ್ನು ಗೋಕುಲದ ಮುಖ್ಯಸ್ಥ ನಂದ ಮತ್ತು ಅವನ ಹೆಂಡತಿ ಯಶೋದೆಯ ನವಜಾತ ಹೆಣ್ಣು ಮಗುವಿನೊಂದಿಗೆ ವಿನಿಮಯ ಮಾಡಿಕೊಳ್ಳುತ್ತಾನೆ. ಈ ರೀತಿಯಾಗಿ ಕೃಷ್ಣನು ಗೋಕುಲದಲ್ಲಿ ಬೆಳೆದನು ಮತ್ತು ಅಂತಿಮವಾಗಿ ತನ್ನ ಸೋದರ ಮಾವನಾದ ಕಂಸನನ್ನು ಹತ್ಯೆಗೈಯುತ್ತಾನೆ. ಸ್ನೇಹಿತರೆ, ಶ್ರೀಕೃಷ್ಣನ ಜನ್ಮಕಥೆ ಎಷ್ಟೊಂದು ರೋಚಕವಾಗಿದೆ. ಕಂಸನ ಸಂಹಾರಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಭಗವಂತನು ತೆಗೆದುಕೊಂಡ ನಿರ್ಧಾರವೇ ವಿಷ್ಣು ಶ್ರೀಕೃಷ್ಣನಾಗಿ ಮಾನವ ರೂಪದಲ್ಲಿ ಭೂಲೋಕದಲ್ಲಿ ಜನ್ಮ ತಾಳಿದ ಈ ದಿನವನ್ನೇ ಇಂದಿಗೂ ದೇಶಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.